ಈ ಬಾರಿಯ ಐಪಿಎಲ್ನಲ್ಲಿ ಬಿಸಿಸಿಐ ಗಳಿಸಿದ ಆದಾಯ ಎಷ್ಟು ಸಾವಿರ ಕೋಟಿ ಗೊತ್ತಾ? ಜೂನ್ 3ರಂದು ನಡೆದ ಐಪಿಎಲ್ 2025ರ ಫೈನಲ್ ಪಂದ್ಯ ಅಹಮದಾಬಾದ್ನ ನರೇಂದ್ರ ಮೋದಿ ಮೈದಾನದಲ್ಲಿ ನಡೆಯಿತು. ಈ ಫೈನಲ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಪಂಜಾಬ್ ಕಿಂಗ್ಸ್ ತಂಡವನ್ನ 6 ರನ್ಗಳಿಂದ ಸೋಲಿಸುವ ಮೂಲಕ ಮೊದಲ ಬಾರಿಗೆ ಟ್ರೋಫಿಯನ್ನ ಗೆದ್ದುಕೊಳ್ತು. ಇದರೊಂದಿಗೆ 2 ತಿಂಗಳಿಗಿಂತ ಹೆಚ್ಚು ಕಾಲ ನಡೆದ ಈ ಲೀಗ್ಗೆ ಅದ್ದೂರಿ ತೆರೆ ಬಿದ್ದಿತು. ಪ್ರಶಸ್ತಿ ವಿಜೇತರಿಗೆ ಬಿಸಿಸಿಐ ವತಿಯಿಂದ ಭರ್ಜರಿ ಬಹುಮಾನ ಕೂಡ ಸಿಕ್ಕಿತು. ಇದು ಮಾತ್ರವಲ್ಲದೆ ಈ ಸೀಸನ್ನಲ್ಲಿ ಎಲ್ಲ ತಂಡಗಳಿಗೂ ನಿರೀಕ್ಷೆಗೂ ಮೀರಿದ ಆದಾಯ ಸಿಕ್ಕಿದೆ. ಫ್ರಾಂಚೈಸಿಗಳ ಆದಾಯ ಒಂದೆಡೆಯಾದ್ರೆ, ಇತ್ತ ಐಪಿಎಲ್ ಆಯೋಜಕ ಬಿಸಿಸಿಐಗೂ 20,000 ಕೋಟಿಗೂ ಅಧಿಕ ಆದಾಯ ಹರಿದು ಬಂದಿದೆ. ಐಪಿಎಲ್ ಆಯೋಜಕತ್ವದಿಂದ ಬಿಸಿಸಿಐಗೆ ಅತಿದೊಡ್ಡ ಆದಾಯ ಮೂಲವೆಂದರೆ ಪ್ರಸಾರ ಶುಲ್ಕ. ಆ ಪ್ರಕಾರ 2025ರ ಐಪಿಎಲ್ ಪ್ರಸಾರದ ಹಕ್ಕನ್ನ ಬಿಸಿಸಿಐ 9,678 ಕೋಟಿ ರೂಪಾಯಿಗಳಿಗೆ ಮಾರಾಟ ಮಾಡಿತ್ತು. ಅಲ್ಲದೆ ಒಂದು ಪಂದ್ಯದಿಂದ ಸಿಗುವ ಆದಾಯ ಸುಮಾರು 130.7 ಕೋಟಿ ರೂಪಾಯಿ ಎಂದು ಹೇಳಲಾಗ್ತಿದೆ. ಈ ಲೀಗ್ನ ಪ್ರಸಾರದ ಹಕ್ಕುಗಳನ್ನ ಸ್ಟಾರ್ ಸ್ಪೋರ್ಟ್ಸ್ ಸ್ವಾಧೀನಪಡಿಸಿಕೊಂಡ್ರೆ, ಡಿಜಿಟಲ್ ಹಕ್ಕುಗಳನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಒಡೆತನದ ವಯಾಕಾಮ್ ಸ್ವಾಧೀನಪಡಿಸಿಕೊಂಡಿತ್ತು. ಎಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ ಐಪಿಎಲ್ 2025ರಲ್ಲಿ ಜಾಹೀರಾತುದಾರರ ಸಂಖ್ಯೆ ಶೇಕಡ 27ರಷ್ಟು ಹೆಚ್ಚಾಗಿದೆ, 105ಕ್ಕೆ ತಲುಪಿತು. ಕಳೆದ ವರ್ಷ ಟಾಟಾ ಗ್ರೂಪ್ಸ್ ಐಪಿಎಲ್ನ ಶೀರ್ಷಿಕೆ ಪ್ರಾಯೋಜಕತ್ವವನ್ನ ಮುಂದಿನ 5 ವರ್ಷಗಳವರೆಗೆ 2,500 ಕೋಟಿ ರೂಪಾಯಿಗಳಿಗೆ ಒಪ್ಪಂದ ಮಾಡಿಕೊಂಡಿತ್ತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.